Hello everyone, welcome back to my YouTube channel. ತುಂಬ ದಿನಗಳಾಗೋಯ್ತು ರೆಸಿಪೀಸ್ ಮಾಡಿ, ಹಾಗೆ ಕುಕ್ಕಿಂಗ್ ವ್ಲಾಗ್ ಮಾಡಿನೂ ಕೂಡ ತುಂಬ ದಿನ ಆಯಿತು ಅನ್ನಿಸ್ತು. ಹಾಗಾಗಿ ಇವತ್ತು ನಾನು ಕುಕ್ಕಿಂಗ್ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಇದೇ ಥರ ಸಪೋರ್ಟ್ ಮಾಡ್ತೀರಿ. ಯಾರೆಲ್ಲ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಇವತ್ತು ನಾನು ಮಾಡ್ಕೊಳ್ತಾ ಇರೋದು ಹೆಸರು ಕಾಳಿನ ಕರಿ ಮಾಡ್ಕೊಳ್ಳೋಣ. Green moong dal ಕರಿಯನ್ನು ಮಾಡ್ಕೊಳ್ಳೋಣ. ಏನೇನು ಬೇಕು ತೋರಿಸ್ತಾ ಇದ್ದೀನಿ. ಶುಂಠಿ, ಜೀರಿಗೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಹಾಗೆ ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಒಂದೇ ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಮರಾಠಿ ಮೊಗ್ಗು ಕೂಡ ಅಷ್ಟೇ. ಸೋಂಪು ತೊಗೊಂಡಿದ್ದೀನಿ, ಅರಿಶಿನ, ಕೊತ್ತಂಬರಿ ಸೊಪ್ಪು, ಗರಂ ಮಸಾಲ, ಜೀರಿಗೆ ಪೌಡರ್, ಹಾಗೆ ಕಸೂರಿ ಮೇಥಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ಉಪ್ಪು, ಹಾಗೆ ಧನಿಯಾ, ಖಾರ ಪುಡಿ, ಸ್ವಲ್ಪ ಮಟನ್ ಮಸಾಲ ಫ್ಲೇವರ್ಗೋಸ್ಕರ ಆ್ಯಡ್ ಮಾಡ್ಕೋತೀನಿ. ಹಾಗೆ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಗಾಂಧಾರಿ ಮೆಣಸು ಇತ್ತು ಅನ್ನೋ ಕಾರಣಕ್ಕೆ ಉಪಯೋಗಿಸ್ಕೋತಾ ಇದ್ದೀನಿ. ನೀವು ಹಸಿಮೆಣಸಿನ್ಕಾಯಿ ಕೂಡ ಉಪಯೋಗಿಸ್ಕೊಳ್ಬಹುದು. ಗಾಂಧಾರಿ ಮೆಣಸನ್ನು ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಕಡಿಮೆ ಆಗಿ ಕರಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಓವರ್ನೈಟ್ ಈ ಥರ ಹೆಸರು ಕಾಳನ್ನು ನೆನೆಸಿಟ್ಕೊಂಡಿದ್ದೀನಿ. ಒಂದು ಪಾತ್ರೆ ತೊಗೋತಾ ಇದ್ದೀನಿ. ಈ ಪಾತ್ರೆಗೆ ಹೆಸರು ಕಾಳು ಏನು ನೆನೆ ಹಾಕಿ ನೆನೆಸ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕೊಳ್ಳೋಣ. ನಿಮ್ಗೇನಾದರೂ ಕುಕ್ಕರಲ್ಲಿ ಹಾಕಿ ವಿಷಲ್ ಹೊಡಿಸ್ತೀವಿ ಅಂದರೆ ಆ ಥರನೂ ಮಾಡ್ಕೋಬೋದು. ಆದರೆ ಬೇಗ ಇದಾಗ್ಬಿಡುತ್ತೆ, ಅಲ್ದೋಗುತ್ತೆ, ಬೆಂದು ಹೋಗುತ್ತೆ. ಯಾಕಂದರೆ ನೆನೆಸಿರ್ತೀವಲ್ಲ, ಹಾಗಾಗಿ. ಇದನ್ನು ಚೆನ್ನಾಗಿ ಉಪ್ಪು ಹಾಕಿ ಒಂದು 20 ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೋಬೇಕು. 20 ಮಿನಿಟ್ಸ್ ಇಲ್ಲ ಹಾಫ್ ಆನ್ ಅವರ್ ಕೂಡ ಬೇಯಿಸ್ಕೊಳ್ಬೋದು. ಹಾಗೆ ನಾನು ಈರುಳ್ಳಿ, ಟೊಮೆಟೊ ಎಲ್ಲ ತೊಗೊಂಡಿದ್ನಲ್ಲ, ಅದನ್ನೆಲ್ಲ ಕ್ಲೀನಾಗಿ ನೀರಿಗೆ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳೋಣ ಅಂತ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ತುಂಬಾ ಫ್ಲೇವರ್ಗೆ ಯೂಸ್ ಮಾಡ್ಕೋಬೋದು. ಆದರೆ ತುಂಬ ಜಾಸ್ತಿ ಆದರೆ ಅದ್ರದ್ದು ಕಲರ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಇಷ್ಟು ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ, ಶುಂಠಿ ಎಲ್ಲವನ್ನು ಕೂಡ ಗ್ರೈಂಡ್ ಮಾಡೋದಕ್ಕೆ ಅಂತ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಸೋಂಪು, ಜೀರಿಗೆ ಎಲ್ಲನೂ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಆದರೆ ನಾನು ಮಸಾಲೆ ಐಟಮ್ಸ್ ಅಂದರೆ ಅಚ್ಕಾರದ ಪುಡಿ ಇರ್ಬೋದು, ಅರಿಶಿನ ಪುಡಿ ಇರ್ಬೋದು, ಹಾಗೆ ಕಸೂರಿ ಮೇಥಿ, ಧನಿಯಾ, ಖಾರ ಪುಡಿ, ಮಟನ್ ಮಸಾಲೆ ಯಾವುದನ್ನು ರುಬ್ಬೋದಕ್ಕೆ ಯೂಸ್ ಮಾಡಲ್ಲ. ಹಾಗೆ ಈರುಳ್ಳಿಯನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಟೊಮೆಟೊವನ್ನು ಹಾಕ್ಕೊಳ್ತಾ ಇದ್ದೀನಿ. ಗ್ರೇವಿ ತಿಕ್ಕಾಗಿ ಬರಬೇಕು ಅಂದರೆ ಟೊಮೆಟೊ ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೋಬೇಕು. ಹಾಗೆ ಸ್ವಲ್ಪ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಫ್ರೈ ಮಾಡೋದಕ್ಕೆ ಎಣ್ಣೆಲಿ ಟೊಮೆಟೊ ಕೂಡ ಒಂದನ್ನು ತೊಗೊಂಡಿದ್ದೀನಿ. ಎಲ್ಲನೂ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಕಾಳು ಬೆಂದಿದೆಯಾ ಚೆಕ್ ಮಾಡ್ಕೊಳ್ಳೋಣ. ಹೆಸರು ಕಾಳನ್ನು ಕುಕ್ಕರ್ಗೆ ಹಾಕಿ ವಿಷಲ್ ಹೊಡೆಸೋದ್ರಿಂದ ಬೇಗ ಬೆಂದು ಹೋಗುತ್ತೆ. ಹೀಗೆ ಒಂದು ಸ್ವಲ್ಪ ಹೊತ್ತು ಬೇಯಿಸೋದಾದರೆ ಸ್ವಲ್ಪ ಲಾಂಗ್ ಟೈಮ್ ಹಾಗೆ ಹಿಡಿಯುತ್ತೆ ಅಂತ ಹೇಳ್ಬೋದು. ನಾನಿವಾಗ ಕಡಾಯಿ ತೊಗೊಂಡಿದ್ದೀನಿ. ಹಾಗೆ ಮಸಾಲೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯ್ತಿದ್ದಂಗೆ ನಾನಿಲ್ಲಿ ಪಲಾವ್ ಎಲೆನ ಹಾಕ್ಕೊಳ್ತಾ ಇದ್ದೀನಿ ಫ್ಲೇವರ್ಗೋಸ್ಕರ. ನಂತರ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿಯನ್ನು ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗೆ ಟೊಮೆಟೊವನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ಇದು ಹೆಸರು ಕಾಳು ಏನಿದೆಯೋ ಹೃದಯದ ಆರೋಗ್ಯವನ್ನು ಸುಧಾರಿಸುತ್ತೆ, ತೂಕ ಕಡಿಮೆ ಆಗಲು ಸಹಾಯ ಮಾಡುತ್ತೆ, ಜೀರ್ಣಾಂಗ ವ್ಯವಸ್ಥೆಯನ್ನು ಕೂಡ ಆರೋಗ್ಯಕರವಾಗಿಸುತ್ತೆ. ಇಲ್ಲಿ ಏನೇನು ಮಸಾಲೆ ಐಟಮ್ಸ್ ತೊಗೊಂಡಿದ್ನೋ ಅರಿಶಿನ, ಅಚ್ಕಾರದ ಪುಡಿ, ಗರಂ ಮಸಾಲ, ಜೀರಿಗೆ ಪೌಡರು, ಮಟನ್ ಮಸಾಲ ಪ್ರತಿಯೊಂದನ್ನು ಆ್ಯಡ್ ಮಾಡ್ಕೋಬೇಕು. ಟೊಮೆಟೊ ಈರುಳ್ಳಿ ಜೊತೆ ಚೆನ್ನಾಗಿ ಬಾಡಿಸ್ಕೋಬೇಕು, ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಆವಾಗ ಅದು ನಿಮಗೆ ಖಾರ ಖಾರ ಗಂಟ್ಲಿಗೆ ಹೊಡೆಯೋದಿಲ್ಲ, ಇದ್ರ ಜೊತೆನೇ ಫ್ರೈ ಮಾಡ್ಕೊಬಿಟ್ರೆ. ಹಾಗೆ ಹೆಸರುಕಾಳು ರಕ್ತದಲ್ಲಿನ ಸಕ್ಕರೆ ಅಂಶವನ್ನು ನಿಯಂತ್ರಣ ಮಾಡುತ್ತೆ. ಹಾಗೆ ಹೈ ಪ್ರೋಟೀನ್, ಫೈಬರ್ ಇದನ್ನೆಲ್ಲ ಒಳಗೊಂಡಂತಹದ್ದು. ಜೀವಸತ್ವಗಳು ಮತ್ತು ಖನಿಜಗಳಿಂದ ತುಂಬಿರುವಂತಹ ಹೆಸರುಕಾಳು. ಇದರಲ್ಲಿನ ಫೈಬರ್ ಅಂಶ ಮಲಬದ್ಧತೆ ಮತ್ತು ಉಬ್ಬುವಿಕೆಯ ಸಮಸ್ಯೆಯನ್ನು ನಿವಾರಿಸುತ್ತೆ. ಇದರ ಸೇವನೆಯಿಂದ ದೇಹದಲ್ಲಿನ ವಿಷಕಾರಿ ಅಂಶಗಳನ್ನು ಹೊರಹಾಕ್ಬೋದು ಅಂತ ಹೇಳ್ಬೋದು. ನಾನಿಲ್ಲಿ ಧನ್ಯವನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಮತ್ತು ರಕ್ತ ಪರಿಚಲನೆಯನ್ನು ಉತ್ತಮಗೊಳಿಸೋಕೆ ತುಂಬಾ ಹೆಲ್ಪ್ ಮಾಡುತ್ತೆ ಹೆಸರುಕಾಳು. ವಾರದಲ್ಲಿ ಒಂದಿನ ಈ ಥರ ಹೆಸರುಕಾಳು ಕರಿನೋ ಅಥವಾ ಹೆಸರು ಕಾಳನ್ನು ನೆನೆಸ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಆ ಥರ ಕೂಡ ಹುಸ್ಲಿ ಏನಾದರೂ ಮಾಡ್ಕೋಬೋದು. ಮೂಂಗ್ ದಾಲಲ್ಲಿ ನೀವು ದೋಸೆ ಕೂಡ ಮಾಡ್ಕೋಬೋದು, ತುಂಬಾ ಚೆನ್ನಾಗಾಗತ್ತೆ. ನಾನಿಲ್ಲಿ ಸ್ವಲ್ಪ ಮಟನ್ ಮಸಾಲೆನ ಕೂಡ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ನಮ್ಮ ಸ್ಕಿನ್ನನ್ನು ಕೂಡ ತುಂಬ ಶೈನಿಂಗ್ ಬರೋ ಥರ ಮಾಡುತ್ತೆ, ಅಂದರೆ ಚರ್ಮದ ಹೊಳಪನ್ನು ಹೆಚ್ಚು ಮಾಡುತ್ತೆ, ಪಿಂಪಲ್ಸ್ ಕಂಟ್ರೋಲ್ ಆಗುತ್ತೆ ಇದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡ್ಕೊಬರೋದ್ರಿಂದ. ನೋಡಿ, ಇವಾಗ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಮಸಾಲೆನ ಹಾಕ್ಕೊಂಡು ಕಡಾಯಿಗೆ ಚೆನ್ನಾಗಿ ಹಸಿ ಹೋಗಬೇಕು. ಇದರಲ್ಲಿರೋ ಹಸಿ ಸ್ಮೆಲ್ ಇರುತ್ತಲ್ಲ, ಅದು ಹೋಗೋ ತನಕ ಫ್ರೈ ಮಾಡಬೇಕು. ನಾನಿಲ್ಲಿ ಯಾವುದೇ ರೀತಿಯ ತೆಂಗಿನಕಾಯಿ, ಕಾಯಿ ತುರಿ ಏನನ್ನು ಯೂಸ್ ಮಾಡ್ಕೋತಿಲ್ಲ, ಹಾಗೆ ಮಾಡ್ಕೋತಾ ಇದ್ದೀನಿ. ನಿಮ್ಗೇನಾದರೂ ಉಪ್ಪು ಬೇಕು ಅನ್ಸಿದ್ರೆ ಹಾಕೋಬಹುದು. ಹಾಗೆ ಇದನ್ನು ಮೊಳಕೆ ಕಟ್ಟಿ ಕೂಡ ನಾವು ಸ್ಪೌಟ್ಸ್ ಥರ ಯೂಸ್ ಮಾಡ್ಕೋಬೋದು. ಪಲ್ಯಗಳನ್ನಾಗಿ ಮಾಡಿ ಅದಕ್ಕೆ ವೆಜಿಟೇಬಲ್ಸ್ ಎಲ್ಲ ಸೇರಿಸಿ ಮಾಡ್ಕೊಳ್ಬಹುದು. ನೋಡಿ, ಈ ಥರ ಬರೀ ಮಸಾಲೆನ ನಾನು ಫ್ರೈ ಮಾಡ್ಕೋತಾ ಇರೋದು. ಇದಕ್ಕೆ ಯಾವುದೇ ರೀತಿ ಹೆಸರು ಕಾಳು ಏನೂ ಇನ್ನೂ ಸೇರಿಸ್ಕೊಂಡಿಲ್ಲ. ಈಗ ಕಾಳನ್ನು ಹಾಕ್ಕೊಂಡಿದ್ದೀನಿ. ಕಾಳು ಕೂಡ ಚೆನ್ನಾಗಿ ಬೆಂದಿದೆ. ನಂತರ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ನೋಡಿ. ನಾನು ಯಾವುದೇ ಕಾಳು ಪಲ್ಯಕ್ಕಾಗಲಿ, ಗ್ರೇವಿಗಾಗಲಿ, ಕರಿಗಾಗಲಿ ಮಾಡ್ಕೊಂಡಾಗ ಒಂದು ಬೌಲ್ ಎತ್ತಿಟ್ಬಿಡ್ತೀನಿ. ನನ್ನ ಮಗ ಈ ಥರ ಕಾಳು ಬರೀ ಉಪ್ಪಾಕಿ ಬೇಯಿಸಿದ್ನ ತುಂಬ ಇಷ್ಟಪಟ್ಟು ತಿಂತಾನೆ. ನಂತರ ನೀವು ಪಲಾವ್ ಎಲೆ ಹಾಕ್ಕೊಂಡಿದ್ದೀವಲ್ಲ, ಅದು ಬಾಯಿ ಬಾಯಿಗೆ ಸಿಗುತ್ತೆ ಎಲ್ಲರಿಗೂ ಅನ್ನೋದಾದರೆ ಅದೇ 2 ಪೀಸ್ ಇರುತ್ತಲ್ಲ, ಅದನ್ನು ತೆಗೆದಿಸ್ಬಿಡ್ತೀನಿ ನಾನು. ಯಾಕಂದರೆ ಅದ್ರ ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿರುತ್ತೆ, ಚೆನ್ನಾಗಿ ಬಾಯ್ಲ್ ಆಗಿರುತ್ತಲ್ಲ ಕರಿ ಆವಾಗ. ಹಾಗಾಗಿ ಅದನ್ನ ಎತ್ತಿಟ್ಕೋತಾ ಇದ್ದೀನಿ. ನಿಮ್ಗೆ ಅವಶ್ಯಕತೆ ಇದ್ದರೆ ಅದರಲ್ಲೇ ಬಿಟ್ಬಿಡಿ. ನಂತರ ನಾವು ಚೆನ್ನಾಗಿ ಕುದಿಬೇಕು. ಹೆಸರು ಕಾಳು ಮಸಾಲೆ ಮಿಕ್ಸ್ ಆಗಿ ಚೆನ್ನಾಗಿ ಕುದಿ ಬಂದ ಮೇಲೆ ನಾನಿಲ್ಲಿ ಕಸೂರಿ ಮೇಥಿಯನ್ನು ಕೈಯಲ್ಲಿ ಸ್ಮ್ಯಾಶ್ ಮಾಡಿಕೊಂಡು ಉದುರಿಸ್ಕೊತಾ ಇದ್ದೀನಿ. ಜೊತೆಗೆ ಕೊತ್ತಂಬರಿ ಕೂಡ ಹಾಕೋಬೋದು, ಆಪ್ಷನಲ್ ನಿಮಗೆ.
ಚೆನ್ನಾಗಿ ಕುದಿಸ್ಕೊಂಡ್ರೆ ಉದ್ದಿನ ದೋಸೆ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗ್ಬೋದು ಅಥವಾ ನೈಟ್ ಚಪಾತಿ ತಿನ್ನೋರು ಕೂಡ ಈ ಥರ ಕರಿನ ಮಾಡಿಕೊಂಡು ತಿನ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸ್ಮೆಲ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಯಾವುದೇ ರೀತಿಯ ತೆಂಗಿನಕಾಯಿನ ಉಪಯೋಗಿಸ್ಕೊಳ್ದೆ ಈ ಥರ ಮನೆಯಲ್ಲೇ ಹೆಸರುಕಾಳಿನ ಕರಿನ ಮಾಡ್ಕೊಳ್ಬಹುದು. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. ಇದೇ ಥರ ಸಪೋರ್ಟ್ ಮಾಡಿ.